And all, sir. You're slaying it. So what would you like to say to all the people here? Because the visuals, whatever we've seen on that big screen up till now, is fabulous.
Please watch trailer one, then we'll discuss.
Oh, this is the confidence that we like, yeah? But talk to us about the teaser now. What was the most difficult thing, sir? Capturing all the...
ನಿಮಗೆ Martin journey ಹೇಗೆ ಅನ್ನಿಸ್ತು ಅದನ್ನೆಲ್ಲ ಹೇಳಿ sir.
No, afterwards I will discuss.
Shamira, what is this? This is no chapade, yeah. This is no chappa.
And okay.
I'm not playing. <laughs> No, sir. Of course, we'll talk to you about the trailer once we watch it. But before that, sir.
and ನಿಮ್ಮ Experience ಹೇಗಿತ್ತು ಸರ್ Martin ಜೊತೆಗೆ? ಯಾಕಂತ ಹೇಳಿದ್ರೆ ಸಿನಿಮಾಟೋಗ್ರಫಿಯಲ್ಲಿ ಖಂಡಿತ ನಿಮ್ಮನ್ನ ನಾವೆಲ್ಲರೂ ಕೂಡ ಅತ್ಯದ್ಭುತದೊಂದಿಗೆ ನೋಡಿರೋದು. ಹಾಗಾಗಿ Martin ಇಂದ ನಮ್ಗೆಲ್ರಿಗೂ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಜಾಸ್ತಿ ಇರೋದ್ರಿಂದಾಗಿ ನಿಮ್ಮ ಅನುಭವ Martin ಜೊತೆ.
ಅದೇ 25 ಇಯರ್ಸ್ ನಾನು ಕಂಪ್ಲೀಟ್ ಆಗಿದೆ ಸಿನಿಮಾಟೋಗ್ರಫರ್ ಆಗಿ.
Wow.
ಇದೊಂದು ಅಪಾರ್ಚುನಿಟಿಗೆ ಕಾಯ್ತಾ ಇದ್ದೆ.
ಹಾ ಹಾ
ಸೊ ಬೆಸ್ಟ್ ನನ್ನ ಕಡೆಯಿಂದ ಏನು ಮಾಡೋಕ್ಕಾಗಿದೆ ಅಂತ ಮಾಡಿದ್ದೀನಿ. ಡೆಫಿನೆಟ್ಲಿ ನಿಮ್ಗೆ ಇದು ಇಷ್ಟ ಆಗುತ್ತೆ. And I need your blessing and support for our team.
thank you sir, thank you so much. Already teaser ಮೂಲಕ ನಮ್ಗಂತೂ ಗೊತ್ತಾಗಿದೆ ಫಾರ್ ಶೋರ್. ಮುರಳಿ ಅವರೇ ನಮಸ್ತೆ. ಮುರಳಿ ಅವರೇ ಹೇಗಿದ್ದೀರಾ?
ಚೆನ್ನಾಗಿದೆ.
ಹೌದಲ್ಲ ಅನ್ನಿಸ್ತಿದ್ದೀರಾ? ಯಾಕಂದ್ರೆ ನಮ್ಮ ಬ್ಯೂಟಿಫುಲ್ ಗರ್ಲ್ಸ್ಗೆಲ್ಲ ಕೊರಿಯೋಗ್ರಫಿ ಮಾಡಿದ್ದಾರೆ, ಅದು ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅದ್ರ ರಿಸಲ್ಟು. ಹೇಗೆ ಅನ್ನಿಸ್ತಾ ಇದೆ ಸರ್? ಮಾತಾಡಿ, ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಹಂಗೆ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತೈತೆ. ಆ್ಯಕ್ಚುಲಿ ಇದು ಪ್ಯಾನ್ ಇಂಡಿಯಾ ಅಂತ ಹೇಳ್ತಾ ಇದ್ದಾರೆ. ನಾನು ಅವಾಗಿಂದ ಹೇಳ್ತೀನಿ, ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಸಿನಿಮಾ ಇದು. ಯಾಕಂದರೆ ಎಲ್ಲ ಫಾರಿನರ್ಸ್ ಎಲ್ಲ ಬಂದಿದ್ದಾರೆ ಅಂದರೆ ಪ್ಯಾನ್ ವರ್ಲ್ಡ್ ಸಿನಿಮಾ ಇದು.
ವಾ,
ಹಾಗಾದರೆ ಟ್ರೈಲರ್ ನೀವೇನು ನೋಡ್ತೀರಲ್ಲ, ನೋಡಿದ್ಮೇಲೆ ನೀವೇ ಮಾತಾಡ್ತೀರಾ. ಈ ಟ್ರೈಲರ್ ನೋಡಿದ್ಮೇಲೆ ನೀವೇ ಹೇಳ್ತೀರಾ ಪ್ರತಿಯೊಬ್ಬರೂ, ಕನ್ನಡ ಸಿನಿಮಾದಲ್ಲಿ ಈ ಥರ ಒಂದು ಸಿನಿಮಾ ಮಾಡೋಕ್ಕೆ ಆಗತ್ತಾ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆಗುತ್ತೆ. Thanks to Dhruva sir, ಈ ಸಿನಿಮಾಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಈ ಸಾಂಗ್ ಒಂದು 17 ಡೇಸ್ ಸಾಂಗ್ ಮಾಡಿದ್ದೀನಿ, ಕೊರಿಯೋಗ್ರಫಿ ಮಾಡಿದ್ದೀನಿ. ಅದಕ್ಕೆ ಕ್ರೆಡಿಟ್ಸ್ ನಮ್ಮ ಧ್ರುವ ಸರ್ಗೆ ಕೊಡ್ತೀನಿ. ಎಲ್ಲ ಪ್ರತಿಯೊಂದು ಅವ್ರ ಐಡಿಯಾಸೇನೇ ಎಲ್ಲ. ಅದರ ಜೊತೆಗೆ ನಮ್ಮ ಪ್ರೊಡ್ಯೂಸರು, ಈ ಸಾಂಗ್ಸು, ಈ ಟ್ರೈಲರ್ಸು, ಈ ಟೀಸರ್ ಏನೇ ಇದ್ರೂ ಇಷ್ಟು ಅದ್ಧೂರಿಯಾಗಿ ಬರುತ್ತೆ ಅಂದರೆ ಕಾರಣ ಅದಕ್ಕೆ ಪ್ರೊಡ್ಯೂಸರೇ ಕಾರಣ. ತುಂಬ ಶ್ರಮ ಪಟ್ಟಿದ್ದಾರೆ ಪ್ರೊಡ್ಯೂಸರು ಈ ಸಿನಿಮಾಗೆ. ಅದು ಹೇಗೆ ಹೇಳಿದ್ರು ಆಗೋದಿಲ್ಲ. ಅದ್ರ ಜೊತೆಗೆ ನಮ್ಮ director AP sir, captain of ship ಅವರು ಈ ಸಿನಿಮಾಗೆ ಎಷ್ಟು ಚೆನ್ನಾಗಿ, ನೀವು ಇವಾಗ ಈ ಟ್ರೈಲರ್ ನೋಡಿದ್ಮೇಲೆ ಅವ್ರ ವರ್ಕ್ ಏನೇನಂತ ನಿಮಗೆ ಗೊತ್ತಾಗುತ್ತೆ. AP sir work ಅಷ್ಟು ಅದ್ಭುತವಾಗಿದೆ. ನಮ್ಮ ಟೆಕ್ನಿಷಿಯನ್ಸ್, ನಮ್ಮ ಹೆಗ್ಡೆ ಸರ್ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ನಮ್ಮ ಇಮ್ರಾನ್ ಮಾಸ್ಟರ್ ಆಗಿರ್ಬೋದು, ಆಮೇಲೆ ರವಿವರ್ಮ ಮಾಸ್ಟರ್ ಆಗಿರ್ಬೋದು, ಬಸೂರ್ ಸರ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದ್ಭುತವಾಗಿ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಇನ್ನೂ ನಮ್ಗೆ ಜಾಸ್ತಿ ಮಾತಾಡೋಕ್ಕೆ ಬರಲ್ಲ. Thank you.
that's so sweet. Thank you.
Thank you so much, sir. He said, all thanks to the wonderful team here. And it's only possible because of these wonderful...
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821.
Rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.